Hi friends, ಇದು ಬಂದು ಭಾನುವಾರ. ತುಂಬ ದಿನದಿಂದ ಪ್ಲಾನ್ ಮಾಡ್ಕೊಂಡಿದ್ವಿ ಬೆಳಿಗ್ಗೆ ಬೇಗನೆ ಎದ್ದು ಆನೆಗಳನ್ನ ನೋಡೋಕೆ ಹೋಗಬೇಕು ಅಂತ. ಸೊ ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಬಂದ್ವಿ ಸಿಟಿಗೆ. ಬೆಳಿಗ್ಗೆ ಮತ್ತು ಸಂಜೆ ಟೈಮು ವಾಕ್ಗೆ ಕರ್ಕೊಂಡು ಬರ್ತಾರೆ ಅಲ್ವಾ, ಸೊ ಅದನ್ನು ನೋಡಬೇಕು ಅಂತ ಅನ್ನಿಸ್ತಿತ್ತು. ಮೈಸೂರಿಗೆ ಬಂದು ಆರು ವರ್ಷ ಆದರೂ ಕೂಡ ಒಂದು ವರ್ಷವೂ ಕೂಡ ನಾನು ನೋಡಿರಲಿಲ್ಲ. ಸೊ ಈ ವರ್ಷ ನೋಡೋ ಭಾಗ್ಯ ಸಿಕ್ತು. ಫಾರ್ the first time ನಾನು ಇಷ್ಟು ಹತ್ತಿರದಿಂದ ನಾನು ನೋಡ್ತಿರೋದು ತುಂಬಾ ಖುಷಿಯಾಗುತ್ತೆ. ಇವನ್ ನಾವೆಲ್ಲರೂ ಹೊರಗಡೆ ಟ್ರಿಪ್ಗೆ ಹೋದಾಗಲೂ ಆನೆಗಳು ನೋಡ್ತಿರ್ತೀವಿ ಅಲ್ವಾ, ತುಂಬ ದೂರದಿಂದ ನೋಡ್ತಿದ್ವಿ. ಇವತ್ತೇ ಫಸ್ಟು ಟೈಮು ನನ್ನ ಲೈಫಲ್ಲಿ ಇಷ್ಟು ಹತ್ರದಿಂದ ನಾನು ಆನೆಗಳನ್ನ ನೋಡ್ತಿರೋದು ತುಂಬಾ ಖುಷಿ ಆಯಿತು ನನಗಂತೂ. ಇಲ್ಲಿ ಲಾಸ್ಟಲ್ಲಿ ಬರ್ತಿದೆಯಲ್ಲ ಅದೇನೇ ಭೀಮಾ. ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಅಷ್ಟರಲ್ಲಿ ಟ್ರಾಫಿಕ್ ಪೊಲೀಸ್ ಬಂದು ಮುಂದೆ ಮೂವ್ ಮಾಡಿಸ್ಬಿಟ್ರು. ನಾವು ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ಪಾಪ ಅವ್ರಿಗೂ ಟ್ರಾಫಿಕ್ ಜಾಮ್ ಆಗುತ್ತೆ, ಅವ್ರಿಗೂ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ಮೂವ್ ಮಾಡಿಸಿದ್ರು. ಸದ್ಯ ಇಷ್ಟಾದರೂ ನೋಡೋ ಭಾಗ್ಯ ಸಿಕ್ತಲ್ಲ, ಇನ್ನು ದಸರಾ ಟೈಮಲ್ಲಂತೂ ನಮಗಂತೂ ನೋಡೋಕ್ಕಾಗಲ್ಲ, ಇಷ್ಟಾದರೂ ನೋಡೋ ಭಾಗ್ಯ ಸಿಕ್ತಲ್ಲ ಅಂತ ಅಂದ್ಕೊಂಡು ನಾವು ಕೂಡ ಹೊರಟ್ವಿ. ಇನ್ನು ಮೈಸೂರು ವೆದರ್ ಅಂತೂ ಬೆಳಿಗ್ಗೆ ಬೆಳಿಗ್ಗೆ ಜಾಸ್ತಿ ತಂಪಾಗೂ ಇಲ್ಲ, ಜಾಸ್ತಿ ಬಿಸಿಲಾಗೂ ಇಲ್ಲ, ಆ ಥರ ಇತ್ತು. ಇನ್ನೇನು ಇನ್ನು ಟೂ ಡೇಸಲ್ಲಿ ಗೌರಿ ಗಣೇಶ ಹಬ್ಬ ಕೂಡ ಸ್ಟಾರ್ಟ್ ಆಗ್ತಿದೆ. ಆಲ್ರೆಡಿ ಗೌರಿ ಗಣೇಶ ಬಂದಿದೆ. ತುಂಬಾ ವೆರೈಟಿ ವೆರೈಟಿ ಗೌರಿ ಗಣೇಶಗಳಿದೆ. ದೊಡ್ಡ ಗಣೇಶ, ಚಿಕ್ಕ ಗಣೇಶ, ತುಂಬಾ ಚೆನ್ನಾಗಿದೆ. ವೆರೈಟಿ ವೆರೈಟಿ ಆಗಿರೋದು, ಆ ಆನೆ ಮೇಲೆ ಕೂತಿರೋದು, ಚಂದ್ರನ ಮೇಲೆ ಕೂತಿರೋದು ತುಂಬಾ ವಿಭಿನ್ನವಾಗಿದೆ. ನೋಡೋಕ್ಕಂತೂ ಸಖತ್ತಾಗಿದೆ. ಇನ್ನು ಇದನ್ನೆಲ್ಲ ನೋಡಿಕೊಂಡು ಹೇಗಿದ್ರು ಇದೇ ರೋಡಲ್ಲಿ ಬಂದಿದ್ದೀವಿ ಅಲ್ವಾ, ಕಾಲು ಸೂಪ್ ಕುಡಿಯೋಣ ಅಂದ್ಕೊಂಡು ಹೋದ್ವಿ. ಬಟ್ ಅಲ್ಲಿ ಇವತ್ತು ಬಾಗ್ಲು ಹಾಕ್ಬಿಟ್ಟಿದ್ರು. ಮತ್ತು ಇನ್ನು ಅದ್ರ ಪಕ್ಕದ ರೋಡಲ್ಲೇ ಮೈಸೂರು ನಾಟಿ ಸ್ಟೈಲ್ ಅಂತ ಒಂದು ಕಾರ್ಟ್ ಹಾಕ್ಕೊಂಡಿದ್ದಾರೆ. ಸೊ ಅದರಲ್ಲಿ ನೋಡೋಣ ಇವತ್ತು ಅಲ್ಲಿ ಅಂದ್ಕೊಂಡು ಹೋಗಿದ್ವಿ. ಸಿಕ್ಕಾಪಟ್ಟೆ ರಶ್ ಇತ್ತು. ನಾನು ನನ್ನ ಹಸ್ಬೆಂಡ್ ಹೇಳ್ತಿದ್ರು, ಏನು ಫ್ರೀಯಾಗಿ ಕೊಡ್ತಿದ್ದಾರಾ, ಇಷ್ಟೊಂದು ರಶ್ ಇದೆಯಲ್ಲ ಅಂತ ಅಂತ ಇದ್ರು. ಸೊ ಹಾಗೋ ಹೀಗೋ ಕಾಲು ಸೂಪ್ ತೊಗೊಂಡ್ವಿ. ನಾವು ಫಸ್ಟು ಕುಡಿತಿದ್ವಲ್ಲ, ಅಲ್ಲಿ ಲೋಟದಲ್ಲಿ ಕೊಡ್ತಿದ್ರು, ಟೆನ್ ರುಪೀಸು ಒಂದು ಲೋಟ, ಅದನ್ನು ತೊಗೊಳ್ತಿದ್ವಿ. ಈ ಸಲ ಸ್ವಲ್ಪ ಕಾಲು ಇರೋದು ಕೂಡ ಸೂಪ್ ತೊಗೊಂಡ್ವಿ. ಟೇಸ್ಟು ಕೂಡ ಚೆನ್ನಾಗಿತ್ತು, ಖಾರ ಖಾರವಾಗಿತ್ತು.
ಅದನ್ನ ಹಾಕಿಸ್ಕೊಂಡು ಬರೋಕ್ಕೆ ಇಲ್ಲ ಅಂತ ಹೇಳಿದ್ರು ಒಂದು ಟೆನ್ ಮಿನಿಟ್ಸ್ ಆಗೋಯಿತು, ಅಷ್ಟು ರಶ್ ಇತ್ತು. ಇನ್ನು ಕಾಲು ಸೂಪ್ ಕುಡ್ಕೊಂಡು ನಾವು ಹೊರಟ್ವಿ. ಬರಬೇಕಾದ್ರೆ ಅಲ್ಲೇ ರೋಡ್ ಸೈಡಲ್ಲೂ ಬಟರ್ ಫ್ರೂಟ್ ಕೂಡ ಮಾರ್ತಾಯಿದ್ರು. ಇವಾಗ ಸೀಸನ್ ಫ್ರೂಟ್ಸ್ ಆಗಿರೋದ್ರಿಂದ ಇದು ಸೊ ಸ್ವಲ್ಪ ಸೀಸನ್ ಇದ್ದಾಗಲೇ ಇದ್ರದ್ದು ಬೆನಿಫಿಟನ್ನು ನಾವು ಯೂಸ್ ಮಾಡ್ಕೊಳ್ಬೇಕು. ನಾನು ಇದನ್ನು ಲಾಸ್ಟ್ ಟೈಮು ನಾನು ಪ್ರೆಗ್ನೆಂಟ್ ಇದ್ದಾಗ ತಿಂದಿದ್ದು. ಬಟ್ ಆವಾಗ ಕೆ ಜಿ ಇನ್ನೂರು ಮುನ್ನೂರು ಆ ಥರ ಇತ್ತು. ಬಟ್ ವಿಧಿ ಇಲ್ಲ, ತಿನ್ನಲೇಬೇಕಿತ್ತು ಆವಾಗ. ಯಾಕಂತ ಹೇಳಿದ್ರೆ ಇದರಲ್ಲಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಈ ಹಣ್ಣು ನಮ್ಮ ಹಾರ್ಟ್ಗೂ ಕೂಡ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಎಲ್ಪ್ ಮಾಡುತ್ತೆ. ಮತ್ತು ಪ್ರೆಗ್ನೆಂಟಲ್ಲಿ ಏನಾದ್ರೂ ಶುಗರ್ ಕಾಣ್ತು ಅಂತ ಹೇಳಿದ್ರೆ ಇದು ಕಂಟ್ರೋಲ್ ಮಾಡೋಕ್ಕೂ ಕೂಡ ಎಲ್ಪ್ ಆಗುತ್ತೆ. ನನಗೆ ಸ್ವಲ್ಪ ಪ್ರೆಗ್ನೆಂಟಲ್ಲಿ ಶುಗರ್ ಜಾಸ್ತಿ ಇದ್ದಿದ್ದರಿಂದ ಸೊ ಇದನ್ನು ನನಗೆ ಡಾಕ್ಟ್ರು ಕನ್ಸಲ್ಟ್ ಮಾಡಿದರು ತಿನ್ನಿ ಅಂತ. ಇನ್ನು ಇದರಲ್ಲಿ ಒಮೆಗಾ ತ್ರೀ ಇರೋದ್ರಿಂದ ನಾವು ಪ್ರೆಗ್ನೆಂಟಲ್ಲಿ ತಿಂದರೆ ಪಾಪು ಮೆದುಳಿಗೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ಇನ್ನು ಈ ಹಣ್ಣನ್ನೆಲ್ಲ ತಗೊಂಡು ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಟೈಮ್ನು ಕೂಡ ನಾವು ಹೊರಗಡೆನೆ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳಿದ್ರೆ ಇಲ್ಲೇ ಬರಬೇಕಾದ್ರೇ ಪಾರ್ಕ್ ಇತ್ತು, ಮಕ್ಕಳಿಗೆ ಆಟ ಆಡೋದು ಪ್ಲೇಯಿಂಗ್ ಗ್ರೌಂಡ್ ಥರ ಇತ್ತು. ಅಲ್ಲಿಗೆ ಹೋಗಿದ್ವಿ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು. ನಮ್ಗೆ ಸಾಮಾನ್ಯವಾಗಿ ಈ ಸಂಡೇ ಅಷ್ಟೇ ನಾವು ಸ್ವಲ್ಪ ಫ್ರೀ ಸಿಕ್ಕೋದು, ಇನ್ನು ವರ್ಕಿಂಗ್ ಡೇಗಳಲ್ಲಿ ಸ್ವಲ್ಪ ಬ್ಯುಸಿನೇ ಇರ್ತೀವಿ. ಸೊ ಹಾಗಾಗಿ ಬಂದಿದ್ವಿ ಅಲ್ವಾ ಇದೇ ರೋಡಲ್ಲಿ. ಸೊ ನನ್ನ ಮಗನ ಜೊತೆ ಆಟ ಆಡೋಣ ಅಂದ್ಕೊಂಡು ಆಡ್ತಾಯಿದ್ದೆ. ಬಟ್ ಏನೋ ಗೊತ್ತಿಲ್ಲ, ನನ್ನ ಮಗ ಆಟ ಆಡ್ತಿರ್ಬೇಕಾದ್ರೆ ಅವನ ಜೊತೆ ನಾನು ಕೂಡ ಜಾಯ್ನ್ ಆಗಿದ್ದೆ. ಅವನಿಗಂತೂ ಖುಷಿ ಆಗಲಿಲ್ಲ, ಯಾಕಂತ ಹೇಳಿದ್ರೆ ನಾನು ಸ್ವಲ್ಪ ಜಾಯ್ನ್ ಆದೆ ಅಲ್ವಾ, ಸೊ ಹಾಗಾಗಿ ಅವನು ನೋಡೋಕ್ಕಾಗ್ತಿರ್ಲಿಲ್ಲ. ಸರಿ ಹೋಗಲಿ ಬಿಡಪ್ಪ ಅಂತ ಹೇಳ್ಬಿಟ್ಟು ಅವನ್ನೇ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಅವನ್ನೇ ಆಟ ಆಡಿಸ್ತಿದ್ದೆ. ಬಟ್ ಆಗಲೂ ಅವನಿಗೆ ಖುಷಿ ಸಿಕ್ಕಿಲ್ಲ. ನಾನು ಅವನಿಗೋಸ್ಕರನೇ ನಾನು ಆಟ ಆಡೋದನ್ನು ಕೂಡ ನಿಲ್ಲಿಸಿದೆ. ಅವನಿಗೆ ಸ್ವಲ್ಪ ಉಯ್ಯಾಲೆ ಆ ಥರ ಎಲ್ಲ ಬರುತ್ತಲ್ಲ, ಆ ಥರ ಆಟ ಆಡಿಸ್ತಿದ್ದೆ. ಆವಾಗಲೂ ಖುಷಿ ಪಟ್ಟಿಲ್ಲ. ನೋಡೋಣ ಈ ಥರ ಜಾರು ಬಂಡೆ ಇತ್ತಲ್ಲ, ಅದರಲ್ಲಾರು ಖುಷಿ ಪಡ್ತಾನ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರೆ ಸ್ಟಾರ್ಟಿಂಗು ಒಂದೆರಡು ಸಲ ಜಾರು ಬಂಡೆ ಆಡಿದಾಗ ಅದೇ ಥರ ಸಪ್ಪೆ ಮೋರೆ ಹಾಕ್ಕೊಂಡಿದ್ನ. ಆಮೇಲೆ ಆಮೇಲೆ ಅವನು ಕೂಡ ಸ್ವಲ್ಪ ಖುಷಿ ಪಡೋಕ್ಕೆ ಶುರು ಮಾಡಿದ್ನ. ಅವನು ಖುಷಿ ಆಗಲಿ ಅಂತಲೇ ನಾವು ಕೂಡ ಇಲ್ಲಿಗೆ ಬಂದಿದ್ದು. ಸೊ ನಾನೇ ಆಟ ಇಟ್ಕೊಂಡಿದ್ರೆ ಅವನು ಸ್ವಲ್ಪ ಸಪ್ಪೆ ಮೋರೆ ಹಾಕೋತಾನೆ ಅಂತ ಹೇಳ್ಬಿಟ್ಟು ಸೊ ಅವನೇ ಜಾಸ್ತಿ ಆಟ ಆಡಿಸಿದ್ವಿ ನಾವು. ಅಲ್ಲೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ನಾನು ಇನ್ನೂ ತಿಂಡಿ ಮಾಡಿರಲಿಲ್ಲ, ಸ್ವಲ್ಪ ಮನೆ ಕೆಲಸಗಳು ಕೂಡ ಇತ್ತು. ಸೊ ಹಾಗಾಗಿ ನಾನು ತಿಂಡಿ ಮಾಡಿಕೊಂಡು ಸ್ವಲ್ಪ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರೆಡಿಯಾಗಿ ಮೈಸೂರು ಸಂತೆಗೆ ಅಂದ್ಕೊಂಡು ಬಂದ್ವಿ. ಹೇಗಿದ್ರು ಸಂಡೇ ಇತ್ತು ಅಲ್ವಾ, ಇನ್ನು ನೆಕ್ಸ್ಟು ಹಬ್ಬಗಳಿರೋದ್ರಿಂದ ಸ್ವಲ್ಪ ಜನ ರಶ್ ಆಗಿಬಿಡ್ತಾರೆ. ಇವತ್ತು ಸಂಡೇ ಇತ್ತು, ಆದ್ರೂ ಕೂಡ ಸ್ವಲ್ಪ ಜನ ರಶ್ ಇತ್ತು. ಇನ್ನು ಮಧ್ಯಾಹ್ನ ಮೇಲೆ ಇನ್ನೂ ರಶ್ ಆಗಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗನೆ ಹೋದ್ವಿ. ಹೋಗೋಷ್ಟ್ರಲ್ಲಂತೂ ಕಾರ್ ಪಾರ್ಕಿಂಗ್ ಫುಲ್ಲು ಫಿಲ್ ಆಗಿಬಿಟ್ಟಿತ್ತು. ನೀವಿಲ್ಲಿ ನೋಡ್ತಿರ್ಬೋದು ಸ್ಕೂಟ್ರು ಪಾರ್ಕಿಂಗ್ ಕೂಡ ಎಷ್ಟು ಫುಲ್ಲು ಲೆಂತಿ ಇದೆ ಅಂತ. ಆ ಸ್ಕೂಟ್ರು ನಿಲ್ಲಿಸ್ಬಿಟ್ಟು ಬರೋಕ್ಕೇ ಒಂದು ಒಂದು ಏಳೆಂಟು ನಿಮಿಷ ಟೈಮ್ ಕೂಡ ತೊಗೊಂಡ್ಬಿಟ್ರು. ಇನ್ನು ನಾನು ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ನೋಡ್ತಿದ್ದಾಗ ಇದು ಆಲ್ರೆಡಿ ಸ್ಟಾರ್ಟ್ ಆಗಿದೆ ಮೈಸೂರು ಸಂತೆ ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡೋಣ, ಹೇಗಿದ್ರು ಫ್ರೀ ಇದ್ವಿ ಅಲ್ವಾ ಸಂಡೇ ಅಂದ್ಬಿಟ್ಟು ಹೋಗಿದ್ವಿ. ಇನ್ನು ಎಂಟ್ರಿ ಆಗ್ತಿದ್ದಂಗೆ ಎಂಟ್ರೆನ್ಸ್ ಫೀಸ್ ಕೂಡ ಇತ್ತು. ನಾನೆಲ್ಲೋ ಬೇರೆದಕ್ಕೆ ಯಾವುದಕ್ಕೂ ಟಿಕೆಟ್ ತಗೋತಿದ್ದಾರೆ ಅಂತ ಅಂದ್ಕೊಂಡೆ. ಬಟ್ ಎಂಟ್ರೆನ್ಸ್ ಫೀಸು ಒಬ್ರಿಗೆ ಸಿಕ್ಸ್ಟಿ ರುಪೀಸು. ಸೊ ನಾವಿಬ್ಬರಿಂದ ಒನ್ ಟ್ವೆಂಟಿ ರುಪೀಸ್ ಕೊಟ್ವಿ. ಇನ್ನು ಇಲ್ಲಿ ಹೊರಗಡೆ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಡೆಕೋರ್ ಮಾಡಿದ್ದಾರೆ ಅಂತ. ಇನ್ನು ಒಳಗಡೆಗೆ ಹೋಗ್ತಿದ್ದಂಗೆ ಅಲ್ಲೇ ಅಡ್ಡ ಹಾಕ್ತಾರೆ ಟಿಕೆಟ್ ಕೊಡಿ ಅಂತ. ನಾವೇನಾದ್ರು ಟಿಕೆಟ್ ಇಲ್ಲ ಅಂತ ಹೇಳಿದ್ರೆ ಮತ್ತೆ ವಾಪಸ್ ಬಂದು ತಗೊಂಡು ಹೋಗ್ಬೇಕಾಗೋದು. ಇನ್ನು ಟಿಕೆಟ್ ಕೊಟ್ಟು ಒಳಗಡೆಗೆ ಎಂಟ್ರಿ ಆಗ್ತಿದ್ದಂಗೆ ನೀವಿಲ್ಲಿ ನೋಡ್ತಿರ್ಬೋದು ಒಳ್ಳೆ ಒಳ್ಳೆ ಲಕ್ಸುರಿ ಕಾರ್ಗಳೆಲ್ಲ ನಿಂತಿದೆ. ನನಗಂತೂ ಇದ್ರ ರೇಟ್ ಗೊತ್ತಿಲ್ಲ, ಬಟ್ ಅಲ್ಲಿಬ್ಬರು ಮಾತಾಡ್ಕೋತಿದ್ರು ಎಲ್ಲ ten lakh, twenty lakh, twelve lakh ಆ ಥರ ಇದೆ ಅಂತ. ನೋಡೋಕ್ಕೂ ಅಷ್ಟೇ ಸೂಪರಾಗಿ ಮಾಡ್ರನ್ ಆಗಿ ಇತ್ತು. ಇನ್ನು ಈ ಕಡೆ ಬೈಕ್ಗಳ್ದು ಕೂಡ ಇತ್ತು. ಎಕ್ಸಿಬಿಷನ್ ಎಲ್ಲ ಮಾಡಿದ್ರು ಅಲ್ವಾ, ಸೊ ಅವರು ಒಂದೊಂದು ಕಂಪ್ನಿದೆಲ್ಲ ತಂದು ಇಲ್ಲಿ ಎಕ್ಸಿಬಿಷನ್ಗೆ ಇಟ್ಟಿದ್ರು. ಇನ್ನು ಅಲ್ಲೇ ಆ ಕಂಪ್ನಿ ಎಂಪ್ಲಾಯ್ ಕೂಡ ಇದ್ದರು. ಇನ್ನು ಬೇಕಾದವರು ಅಂದರೆ ಅದನ್ನು ನೋಡಬೇಕು ಅಂತ ಹೇಳೋರು ಅದ್ರ ಬಗ್ಗೆ ವಿಚಾರಿಸ್ತಾ ಇದ್ದರು. ಇನ್ನು ನನ್ನ ಮಗನ ಹಿಡಿಯೋಕ್ಕಂತೂ ಆಗ್ತಿರ್ಲಿಲ್ಲ, ಅವನಂತೂ ಕೆಳಗಡೆ ಬಿಟ್ಟ ತಕ್ಷಣ ಎಲ್ಲೆಲ್ಲೋ ಓಡೋಗೋನು. ನನ್ನ ಹಸ್ಬೆಂಡ್ ಅಂತೂ ಅವನ್ನ ಹಿಡಿಯೋಷ್ಟ್ರಲ್ಲೇ ಫುಲ್ ಸುಸ್ತಾಗ್ಬಿಟ್ರು. ಇನ್ನು ಅದಾದಮೇಲೆ ಕೆನಾನ್ ಕಂಪ್ನಿ ಅವರು ಕೂಡ ಬಂದಿದ್ದರು. ಈ ಪ್ರಿಂಟರ್ ಆಗಿರ್ಬೋದು, ಜೆರಾಕ್ಸ್ ಮಷಿನ್ ಆಗಿರ್ಬೋದು, ಅದನ್ನೆಲ್ಲನೂ ಕೂಡ ಎಕ್ಸಿಬಿಷನ್ಗೆ ಇಟ್ಟಿದ್ರು. ಕೆಲವರು ಒಂದಿಬ್ಬರು ನೋಡಿದೆ, ಅವರು ಅಲ್ಲೇ ಕೂಡ ಬೈ ಮಾಡ್ತಿದ್ರು ಅಂತ ಅನಿಸುತ್ತೆ. ಇನ್ನು ಅದಾದಮೇಲೆ ನಾನಿಲ್ಲಿ ಸೈಕಲ್ ಪ್ಯೂರ್ ಅಗರಬತ್ತಿಯವರು ಅಲ್ಲೂ ಕೂಡ ಇಟ್ಟಿದ್ರು, ಅದನ್ನು ನೋಡೋಣ ಅಂದ್ಕೊಂಡು ಬಂದಿದ್ದೆ. ಅಲ್ಲಿಗೆ ಹೋಗ್ತಿದ್ದಂಗೆ ಎಷ್ಟು ಸ್ಮೆಲ್ಲು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಏರ್ ಫ್ರೆಶ್ನರ್ ಆಗಿರ್ಬೋದು, ಗಂಧದ ಕಡ್ಡಿ ಆಗಿರ್ಬೋದು, ಮತ್ತು ಕರ್ಪೂರ ಎಲ್ಲನೂ ಕೂಡ ಇಟ್ಟಿದ್ರು. ತಗೊಳ್ಳೋರು ಕೂಡ ತಗೋತಿದ್ರು, ಬಟ್ ನಾನೇನು ತಗೊಂಡಿಲ್ಲ, ಜಸ್ಟ್ ವಾಚ್ ಮಾಡಿಕೊಂಡೆ ಅಷ್ಟೇ. ಈ ಕಡೆ ನನ್ನ ಹಸ್ಬೆಂಡು ಆ ಕೆನಾನ್ ಮಷಿನ್ ಕೂಡ ನೋಡ್ತಾ ಇದ್ದರು. ಅದರಲ್ಲಿ ಕೆನಾನಲ್ಲೇ ದೊಡ್ಡ ಮಷೀನಲ್ಲೇ ಒಂದೇ ಮಷೀನಲ್ಲಿ ಕಲರು ಮತ್ತು ಬ್ಲ್ಯಾಕ್ ಆ್ಯಂಡ್ ವೈಟು ಎಲ್ಲ ಬರುತ್ತೆ ಅಂತ ಅವರು ಡೆಮೋ ಹೇಳ್ತಾ ಇದ್ರು. ಸೊ ಅದನ್ನು ನನ್ನ ಹಸ್ಬೆಂಡು ನೋಡ್ತಾಯಿದ್ರು. ಇನ್ನು ಅದನ್ನೆಲ್ಲ ನೋಡಿಕೊಂಡು ಒಳಗಡೆಗೆ ಎಂಟ್ರಿ ಆದ್ವಿ. ಎಂಟ್ರಿ ಆಗ್ತಿದ್ದಂಗೆ ಅಭಿಮನ್ಯು ಆನೆ ಮೇಲೆ ಅಂಬಾರಿ ಹೊತ್ತಿರೋ ಥರ ಒಂದು ಸ್ಟ್ಯಾಚ್ಯೂ ಮಾಡಿ ನಿಲ್ಲಿಸಿದ್ರು, ಚೆನ್ನಾಗಿತ್ತು. ಇನ್ನು ಅವರು ಅಲ್ಲಿ ಸ್ವಲ್ಪ ಫೋಟೋನು ಕೂಡ ಕ್ಲಿಕ್ ಮಾಡಿಕೊಂಡ್ವಿ. ಇನ್ನು ಇದಾದಮೇಲೆ ಇನ್ನೊಂದು ಎಂಟ್ರೆನ್ಸ್ ಬರುತ್ತೆ. ಇಲ್ಲಿ ಮೇನ್ ಎಕ್ಸಿಬಿಷನ್ ಅಂತ ಹೇಳಿದ್ರೆ ಒಂದೊಂದು ಒಂದೊಂದು ಥರ ಕಲೆಕ್ಷನ್ಗಳು ತುಂಬಾ ಚೆನ್ನಾಗಿದೆ. ಬಟ್ ರೇಟ್ ಕೇಳಿದ್ರೆ ಕಾಸಿಗೆ ತಕ್ಕನ ಕಜ್ಜಾಯ, ಕ್ವಾಲಿಟಿ ಹೆಂಗಿರುತ್ತೋ ಅದ್ರ ತಕ್ಕನಾಗಿ ಅಮೌಂಟು. ನೀವಿಲ್ಲಿ ನೋಡ್ತಿದ್ದೀರಲ್ಲ ಬ್ಯಾಂಗಲ್ಲು, ಇದು ಸಿಲ್ವರ್ ಕೋಟಿಂಗ್ ಅಂತ ಹೇಳಿದ್ರು, ತ್ರೀ ಫಿಫ್ಟಿ ರುಪೀಸು, ತುಂಬಾ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ಬಂದು ನಾನಿಲ್ಲಿ ಒಂದು ಜುಮ್ಕ ಕೇಳಿದೆ, ಅದು ಚೆನ್ನಾಗಿತ್ತು. ಇದು ಬಂದು ತ್ರೀ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಜುಮ್ಕ ಥರ ನೋಡಿದೆ, ಇದು ಚೆನ್ನಾಗಿದೆ. ವೆಯ್ಟ್ ಕೂಡ ಅಷ್ಟೊಂದೇನು ವೆಯ್ಟ್ ಅನ್ನಿಸ್ತಿರ್ಲಿಲ್ಲ. ಇದು ಬಂದು ಪೇರು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಮತ್ತು ಇನ್ನೊಂದು ನಾನು ದೊಡ್ಡದು ಇಯರಿಂಗ್ಸ್ ನೋಡಿದೆ, ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೇನಪ್ಪ ಇಷ್ಟೊಂದು ವೆಯ್ಟು ಅಂತ ಅಂದ್ಕೊಂಡೆ, ಎಷ್ಟು ಒಳ್ಳೆ ಪೇಪರ್ ಥರ ಇದೆ. ಇದು ಬಂದು ನೈನ್ ಫಿಫ್ಟಿ ರುಪೀಸು, ಒಂಬೈನೂರ ಐವತ್ತು ರೂಪಾಯಿ, ಅಷ್ಟು ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಶಾಪಿಗೆ ಬಂದೆ. ಆ ಸ್ಯಾರಿ ಶಾಪು ಇದು. ಆ ಸ್ಯಾರಿಗಳು ತುಂಬ ಚೆನ್ನಾಗಿತ್ತು.
ಕಾಟನ್ ಅಂತ ಕೇಳಿದೆ, ಕಾಟನ್ನು ಸಿಲ್ಕು ಎರಡು ಮಿಕ್ಸು. ಈ ಸೀರೆ ಇತ್ತಲ್ಲ, ಅದು ಬಂದು ನೈನ್ ಫಿಫ್ಟಿ ರುಪೀಸು. ತುಂಬಾ ಚೆನ್ನಾಗಿತ್ತು. ನನಗಂತೂ ಈ ವೈಟ್ ಸೀರೆ ತುಂಬ ಇಷ್ಟ ಆಯಿತು. ಫುಲ್ಲು ಸಾಫ್ಟ್ ಇತ್ತು, ಚೆನ್ನಾಗಿತ್ತು. ಇಲ್ಲಿ ಒಳ್ಳೆ ಕಾಟನ್ ಸೀರೆ ಮಿಕ್ಸ್, ಕಾಟನ್ನು ಸಿಲ್ಕು ಎರಡೂ ಮಿಕ್ಸು ಅಂತ ಹೇಳಿದ್ರು. ಸೀರೆಗಳಂತೂ ತುಂಬ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟು ಸ್ಟಾಲ್ ಬಂದು ಚಿಕ್ಕ ಮಕ್ಕಳದು ಬಟ್ಟೆ ಶಾಪು ಇದು. ಒಂಥರ ದೇಸಿ ಡ್ರೆಸ್ಸು ಅಂತ ಹಾಕಿದ್ರು. ಚೆನ್ನಾಗಿದೆ, ಕ್ಯೂಟ್ ಕ್ಯೂಟ್ ಆಗಿದೆ. ಫುಲ್ ಕಾಟನ್ನು ಅಂತ ಅನಿಸುತ್ತೆ. ಬಟ್ ನಾನಿಲ್ಲಿ ಜಾಸ್ತಿ ಏನೂ ವಿಚಾರಿಸಿಲ್ಲ. ನನಗೆ ಇಲ್ಲಿ ಪಿಂಕದೊಂದು ಡ್ರೆಸ್ ಇದೆಯಲ್ಲ, ಗರ್ಲ್ದು, ಹೆಣ್ಮಕ್ಳದು, ಚೆನ್ನಾಗಿತ್ತು ಇದು. ಪ್ರಿಂಟೆಡು ಕೂಡ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಶಾಪ್ ಬಂದು ಈ ಥರ ಜ್ಯುವೆಲರಿ ಶಾಪು. ಇದ್ರ ರೇಟು ನನಗೆ ಸ್ವಲ್ಪ ಮರ್ತೋಗಿದೆ, may be five hundred something ಅಂತ ಅನಿಸುತ್ತೆ. ಇನ್ನು ನೆಕ್ಸ್ಟು ಇಲ್ಲಿ ನಾನು ಸರ ಕೇಳ್ತಿದ್ದೀನಲ್ಲ, ಇದು ಬಂದು ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆಫರ್ ಪ್ರೈಸ್ ಬಂದು ಫೋರ್ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಮತ್ತು ಈ ನೆಕ್ಲೆಸ್ಸು ಮತ್ತು ಓಲೆ ಬಂದು ಸೇಮು ಡೈಮಂಡ್ ಥರನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಇದು ಓಲೆಗಳು ಅಷ್ಟೇ ಎಷ್ಟು ಕ್ಯೂಟಾಗಿದೆ ಅಂತ ನೋಡಿ, ಅಂದರೆ ದೊಡ್ಡ ದೊಡ್ಡ ಓಲೆಗಳು ತುಂಬಾ ಚೆನ್ನಾಗಿತ್ತು. ಎಲ್ಲ ಆಫರಲ್ಲಿ ಸಿಕ್ಕುತ್ತೆ ಅಂತ ಹೇಳಿದ್ರು. ಡಿಸೈನು ಅಷ್ಟೇ, ಫಿನಿಶು ಅಷ್ಟೇ, ಅಷ್ಟೇ ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಬ್ಯಾಗ್ ಶಾಪಿಗೆ ಬಂದೆ. ಇದು ಹ್ಯಾಂಡ್ ಕ್ಯೂಟಾಗಿ ವೆಯ್ಟ್ಲೆಸ್ ಆಗಿತ್ತು. ಕಲರ್ ಕಾಂಬಿನೇ ನೋಡ್ತಿರ್ಬೋದು, ಸಖತ್ತಾಗಿತ್ತು. ಬಟ್ ನಾನು ರೇಟ್ ಏನು ಕೇಳೋಕ್ಕೆ ಹೋಗಿಲ್ಲ, ಯಾಕಂತ ಹೇಳಿದ್ರೆ ಸ್ವಲ್ಪ ಇತ್ತು. ಸೊ ಹಾಗಾಗಿ ನಾನೇನು ರೇಟ್ ಕೇಳೋಕ್ಕೆ ಹೋಗಿಲ್ಲ. ಆ ಕಲೆಕ್ಷನ್ ಅಷ್ಟು ಕಲರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟು ಬಂದು ಇಲ್ಲಿ ಹೋಮ್ ಮೇಡ್ ಪೌಡ್ರುಗಳು. ಇದು ಇದು ಬಾಣಂತಿಗೋಸ್ಕರನೇ ಮಾಡಿರೋದು, ಸಕ್ಕರೆನೇ ಯೂಸ್ ಮಾಡ್ದೇ ಮಾಡಿರುವಂಥದ್ದು. ಆ ಪಾಪುಗಳಿಗೆ ನಾವಿವಾಗ ರಾಗಿ ಸರಿ ಸಿರ್ಲಾಕು ಆ ಥರ ಎಲ್ಲ ಕೊಡ್ತೀವಿ ಅಲ್ವಾ, ಅದೇ ಥರ ಇಲ್ಲಿ ಡ್ರೈ ಡೇಟ್ಸ್ ಅಂತ ಇದು ಪೌಡ್ರು, ಬೆಲ್ಲ ಯೂಸ್ ಮಾಡಿ, ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿ ಮಾಡಿರುವಂಥದ್ದು. ಇದು ಮೇಯ್ನಾಗಿ ಬಾಣಂತಿಯರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿದ್ರು. ಸರಿ, ಅದನ್ನು ನೋಡಿಕೊಂಡು ನಾವಿಲ್ಲಿ ಆ ಡ್ರೆಸ್ ಇರೋ ಕಡೆಗೆ ಬಂದ್ವಿ. ಚೆನ್ನಾಗಿತ್ತು ಡ್ರೆಸ್ ಕಲೆಕ್ಷನ್ಗಳಂತೂ ತುಂಬ ಚೆನ್ನಾಗಿತ್ತು. ನಾನು ಆವಾಗಲೇ ಹೇಳ್ದಾಗೇ ಕ್ವಾಲಿಟಿ ಹೆಂಗಿರುತ್ತೋ ಅದೇ ಥರ ಅಮೌಂಟು ಇರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ರೆಡಿಮೇಡ್ ಡ್ರೆಸ್ಸು ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಂಬ್ರಾಯ್ಡಿಂಗ್ ಥರ ಇದೆ, ನೋಡೋಕ್ಕಂತೂ ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬಟ್ ಸ್ವಲ್ಪ ಕಾಸ್ಟ್ಲಿ ಇತ್ತು, ನಾನು ಆವಾಗಲೇ ಹೇಳ್ದಂಗೆ ಕಾಸ್ಟ್ಲಿ ಇತ್ತು. ಇದು ಡ್ರೆಸ್ ಮೆಟೀರಿಯಲ್ಲು ಕೂಡ ಸಿಕ್ಕುತ್ತೆ. ಇನ್ನು ನೆಕ್ಸ್ಟು ಸ್ಟಾಲ್ ಬಂದು ಸೇಮು ಬಳೆ, ಬ್ಯಾಂಗಲ್ಸು ಮತ್ತು ಸರಗಳು, ನೆಕ್ಲೆಸ್ ಥರ ಬರುತ್ತಲ್ಲ ಆ ಥರದ್ದು. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಒಳ್ಳೆ ಒರ್ಜಿನಲ್ ಗೋಲ್ಡ್ ಥರನೇ ಇತ್ತು. ಅದನ್ನು ನಾನು ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಬೇಕು ನನಗೆ ಗೊತ್ತಾಗ್ತಿರ್ಲಿಲ್ಲ. ರಿಂಗ್ಗಳಾಗಿರ್ಬೋದು, ಇಯರಿಂಗ್ಸ್ಗಳಾಗಿರ್ಬೋದು, ತುಂಬಾ ಕ್ಯೂಟ್ ಕ್ಯೂಟಾಗಿತ್ತು. ಇದು ಬಂದು ಡಾಲರ್ಗಳು ಚೆನ್ನಾಗಿದೆ, ಚಿಕ್ಕದಾಗಿದ್ರೂ ಚೊಕ್ಕವಾಗಿ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟೆಷ್ಟು ಚೆನ್ನಾಗಿದೆ ಅಂತ. ಸ್ಯಾರಿಗಾಗಿರ್ಬೋದು, ಡ್ರೆಸ್ಗಾಗಿರ್ಬೋದು, ಅಥವಾ ಈ ಜೀನ್ಸ್ಗಳಿಗಾಗಿರ್ಬೋದು, ಎಲ್ಲದಕ್ಕೂ ಮ್ಯಾಚ್ ಆಗುವಂಥದ್ದಿದೆ. ಇನ್ನು ನೆಕ್ಸ್ಟು ಬಂದು ಚಿಕ್ಕ ಮಕ್ಕಳು ಬಟ್ಟೆ ಅಂಗಡಿ. ಇದು ಪ್ಯೂರ್ ಕಾಟನು. ಇದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸಖತ್ತಾಗಿದೆ ಕ್ವಾಲಿಟಿ. ಸೊ ನನ್ನ ಮಗಂಗೆ ನೋಡೋಣ ಅಂದ್ಕೊಂಡು ಹೋದ್ವಿ, ಬಟ್ ತೊಗೊಂಡಿಲ್ಲ. ಇನ್ನು ನೆಕ್ಸ್ಟ್ ಶಾಪಿಗೆ ಬಂದ್ವಿ. ನಾನು ಇದನ್ನು ಯಾವುದೋ ಕೇಕ್ ಅಂತ ಅಂದ್ಕೊಂಡೆ, ಕೇಕಿಗೆ ಈ ಥರ ಡಿಸೈನ್ ಮಾಡಿದ್ದಾರೆ ಅಂದ್ಕೊಂಡೆ, ಬಟ್ ಇದು ಕೇಕ್ ಅಲ್ಲ, ಕ್ಯಾಂಡಲ್ ಇದು. ತುಂಬಾ ಕ್ಯೂಟ್ ಕ್ಯೂಟಾಗಿದೆ, ಸೂಪರಾಗಿತ್ತು. ಅದ್ರ ಸ್ಮೆಲ್ಲು ಕೂಡ ಅಷ್ಟೇ ಅಷ್ಟು ಚೆನ್ನಾಗಿತ್ತು. ಬಟ್ ನಾನಂತೂ ರೇಟ್ ಕೇಳೋಕ್ಕೆ ಹೋಗಿಲ್ಲ, ಡಿಸೈನೇ ಈ ಥರ ಇದೆ, ಇನ್ನು ರೇಟ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಾನಂತೂ ಕೇಳೋಕ್ಕೆ ಹೋಗಿಲ್ಲ. ಸಖತ್ತಾಗಿದೆ, ಅದ್ರ ಬಗ್ಗೆ ಗೊತ್ತಿರೋರು ಅದನ್ನು ನಿಜವಾಗ್ಲೂ ತೊಗೊಂಡೇ ತೊಗೋತಾರೆ. ಇನ್ನು ನೆಕ್ಸ್ಟು ಇಲ್ಲಿ ಬಂದು ಡ್ರೆಸ್ಗಳು ಚೆನ್ನಾಗಿತ್ತು. ಇನ್ನು ನೆಕ್ಸ್ಟು ಸ್ಟಾಲ್ ಬಂದು ಈ ಥರ ಫುಡ್ ಐಟಮ್ಗಳು ಹೋಮ್ ಮೇಡೆ ಅವರೇ ಮಾಡೋದು, ಅವ್ರದ್ದೇ ಫ್ಯಾಕ್ಟ್ರಿ ಕೂಡ ಇದೆ. ಸಾರಥಿ ಇನ್ಸ್ಟೆಂಟ್ ಅಂತ ಇವ್ರದ್ದು ಬ್ರ್ಯಾಂಡ್ ನೇಮು. ಚೆನ್ನಾಗಿತ್ತು. ನಮಗೂ ಕೂಡ ಟೇಸ್ಟ್ ಮಾಡೋಕ್ಕೆ ಸ್ವಲ್ಪ ಕೊಟ್ಟಿದ್ದರು, ಟೇಸ್ಟ್ ಚೆನ್ನಾಗಿತ್ತು. ಇಲ್ಲಿ ಬಂದು ಸಾಂಬಾರು ಪೌಡ್ರು, ಪುಳಿಯೋಗರೆ ಪೌಡ್ರು, ಮತ್ತು ಇಡ್ಲಿದು ಹಿಟ್ಟು ಬರುತ್ತಲ್ಲ ಅದು ಎಲ್ಲ ಇಟ್ಟಿದ್ದರು. ಮತ್ತು ನಾನಿಲ್ಲಿ ಹೆಸ್ರು ಕಾಳಲ್ಲಿ ಮಾಡಿರೋ ಲಾಡು ಅದನ್ನು ತೊಗೊಂಡಿದ್ವಿ. ಸಿಕ್ಸ್ ಇರುತ್ತೆ ಒಳಗಡೆ, ಹಂಡ್ರೆಡ್ ರುಪೀಸು, ಚೆನ್ನಾಗಿತ್ತು. ಮತ್ತು ಗೊಜ್ಜು ಅವಲಕ್ಕಿದು ಪೌಡ್ರ್ ಬರುತ್ತಲ್ಲ ಅದನ್ನು ಕೂಡ ಟೇಸ್ಟಿಗೆ ಕೊಟ್ಟಿದ್ದರು, ಬಟ್ ಅದನ್ನು ನಾವು ತೊಗೊಂಡಿಲ್ಲ, ಇದನ್ನು ಮಾತ್ರ ತೊಗೊಂಡೆ. ಇನ್ನು ನೆಕ್ಸ್ಟ್ ಸ್ಟಾಲ್ ಕೂಡ ಸ್ಯಾರಿನ್ ಶಾಪು. ಇದು ಬಂದು ಕಾಟನ್ ಸೀರೆ, ಇದ್ರ ರೇಟ್ ಬಂದು ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಅಂತೆ. ಚೆನ್ನಾಗಿತ್ತು, ಕಲರ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಚೆನ್ನಾಗಿತ್ತು. ಇನ್ನು ಈ ಕಡೆ ಸೀರೆ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು, ಎಲ್ಲ ಅದೇ ಥರ ಸೀರೆಗಳಾಗಿತ್ತು. ಇನ್ನು ನೆಕ್ಸ್ಟು ಇದು ಬಂದು ಇಯರಿಂಗ್ಸ್ಗಳು ಎಷ್ಟು ಸಖತ್ತಾಗಿತ್ತು ಅಂತ ಹೇಳಿದ್ರೆ, ನಾವು ಬ್ಲೌಸ್ಗಳನ್ನ ಎಂಬ್ರಾಯ್ಡ್ ಮಾಡ್ತೀವಲ್ಲ ಅದೇ ಥರ ಓಲೆಗಳಲ್ಲಿ ಎಂಬ್ರಾಯ್ಡ್ ಡಿಸೈನ್ ಇತ್ತು, ಅಷ್ಟು ಸಖತ್ತಾಗಿತ್ತು. ಇನ್ನು ಇದೆಲ್ಲ ಆದಮೇಲೆ ನಮಗೆ ಸ್ವಲ್ಪ ಗೊಜ್ಜು ಅವಲಕ್ಕಿ ಟ್ರೈ ಮಾಡೋಕ್ಕೆ ಕೊಟ್ಟಿದ್ರಲ್ಲ, ಟೇಸ್ಟ್ ಮಾಡೋಕ್ಕೆ, ಅದನ್ನು ಸ್ವಲ್ಪ ಲೋಟಕ್ಕೆ ಹಾಕಿ ಕೊಟ್ಟಿದ್ದರು. ಅದನ್ನು ನನ್ನ ಹಸ್ಬೆಂಡು ಸ್ವಲ್ಪ ಸ್ವಲ್ಪ ಪಾಪಗೂ ಕೂಡ ತಿನ್ನಿಸ್ತಾಯಿದ್ರು. ಇನ್ನು ಇಲ್ಲೂ ಕೂಡ ಹೋಮ್ ಮೇಡ್ ಚಿಪ್ಸ್ಗಳು ಕೂಡ ಸೇಲ್ ಮಾಡ್ತಾಯಿದ್ರು, ಮತ್ತು ಸೋಪುಗಳು ಕೂಡ ಸೇಲ್ ಮಾಡ್ತಾಯಿದ್ರು. One twenty rupees, one fifty rupees ಆ ಥರ ರೇಟ್ ಇತ್ತು. ಇನ್ನು ಇದೆಲ್ಲ ಆದಮೇಲೆ ನಾವು ಬಂದಿದ್ದೆ ನೆಕ್ಸ್ಟು ಶಾಪು. ಈ ಥರ ಲೈಟಿಂಗ್ಸ್ ಇರುವಂಥದ್ದು ತುಂಬಾ ಚೆನ್ನಾಗಿತ್ತು, ನೋಡ್ತಿದ್ರೇ ಒಂಥರ ಸಖತ್ತಾಗಿತ್ತು. ಆಫೀಸ್ಗಳಿಗಾಗಿರ್ಬೋದು, ಮನೆಗಳಿಗಾಗಿರ್ಬೋದು ತುಂಬಾ ಚೆನ್ನಾಗಿದೆ ಲೈಟಿಂಗ್ಸ್ಗಳು, ಅಷ್ಟು ಕ್ಯೂಟ್ ಕ್ಯೂಟಾಗಿತ್ತು. ಮತ್ತು ಕೀ ಬಂಚಸ್ ಕೂಡ ಇತ್ತು, ಒಂದು ಲೈಟ್ಗೂ ಇನ್ನೊಂದು ಲೈಟ್ಗೂ ತುಂಬಾ ಚೆನ್ನಾಗಿತ್ತು. ನೋಡ್ತಿದ್ರೆ ಒಳ್ಳೆ ಅಫಿಷಿಯಲ್ ಲುಕ್ಕು ಆ ಥರ ಇತ್ತು. ನೀವಿಲ್ಲಿ ನೋಡ್ತಿರ್ಬೋದು, ಈ ಫ್ಲವರ್ ಪಾಟ್ ಬರುತ್ತಲ್ಲ ಆ ಥರ ಇತ್ತು, ತುಂಬಾ ಚೆನ್ನಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು, ಒಂದು ಒಂದು ಪಾಟ್ಗೆ ಒಂದು ಗಿಡನೂ ಕೂಡ ಹಾಕಿ ಇಟ್ಟಿದ್ದಾರೆ, ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಬಂದು ಇದು ಸೇಮ್ ಗೋಲ್ಡ್ ಥರನೇ ಇದೆ, ಅದು ಸ್ವಲ್ಪ ರೇಟು ಕೂಡ ಜಾಸ್ತಿ ಅಂತ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡ್ತಿದ್ರೆ ಸೇಮ್ ಗೋಲ್ಡ್ ಥರನೇ ಇದೆ. ಯಾಕಂತ ಹೇಳಿದ್ರೆ ಒಂದು ಗ್ರಾಮ್ ಗೋಲ್ಡ್ ಅಂತ ಹೇಳ್ತಿದ್ರು, ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಶಾಪ್ ಬಂದು ಅಕ್ಷಯಕಲ್ಪ ಆರ್ಗ್ಯಾನಿಕ್ ಬರುತ್ತಲ್ಲ, ಇವಾಗೆಲ್ಲ ನಾವು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ನೋಡ್ತೀವಿ ಅಲ್ವಾ, ಸೊ ಅವ್ರದ್ದು ಕೂಡ ಶಾಪ್ ಇತ್ತು. ಅಲ್ಲೂ ಕೂಡ ಅಷ್ಟೇ ಅವ್ರದ್ದೇ ಪ್ರತಿಯೊಂದು ಐಟಮ್ನು ಆಗಿ ಅಂದರೆ ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಮೊಸರಾಗಿರ್ಬೋದು, ಹಾಲಾಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಮೊಟ್ಟೆ ಎಲ್ಲನೂ ಕೂಡ ಅಲ್ಲಿ ಇಟ್ಟಿದ್ರು. ಇನ್ನು ನೆಕ್ಸ್ಟು ಶಾಪ್ ಅಂತೂ ಅಂತ ಹೇಳಿದ್ರೆ ಲೇಡೀಸ್ಗೆ ಫೇವ್ರೇಟ್ ಆಗಿರುವಂಥದ್ದು ಬ್ಯೂಟಿ ಪ್ರಾಡಕ್ಟ್ಸ್ಗಳು, ಅದನ್ನು ಕೂಡ ಸೇಲ್ಗಿಟ್ಟಿದ್ರು. ಎಲ್ಲ one ninety nine rupees, two hundred rupees, ಕಂಪನಿಗಳ ಮೇಲೆ ಡಿಪೆಂಡು. ಸೊ ಅದು ಕೂಡ ಇತ್ತು, ಎಲ್ಲ ಅಲ್ಲೂ ಕೂಡ ಬೈ ಮಾಡ್ತಾ ಇದ್ರು. ಇನ್ನು ನೆಕ್ಸ್ಟು ಶಾಪ್ ಬಂದು ಈ ಥರ ಸ್ನ್ಯಾಕ್ಸ್ದು. ಇದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ, ಸ್ವಲ್ಪ ಟೇಸ್ಟ್ ಮಾಡಿ ಅಂತ ಕೊಟ್ಟಿದ್ರು. ನನ್ನ ಹಸ್ಬೆಂಡು ಟೇಸ್ಟ್ ಮಾಡ್ತಾಯಿದ್ರು. ಸ್ವಲ್ಪ ಚಾಕ್ಲೇಟ್ಸು ಅದೆಲ್ಲ ಇತ್ತು. ಇನ್ನು ನಾನು ಅಲ್ಲಿ ಜಾಸ್ತಿ ಹೊತ್ತು ನಿಂತಿಲ್ಲ. ಇನ್ನು ನೆಕ್ಸ್ಟು ಬಂದು ಇದು ಹ್ಯಾಂಡ್ಮೇಡ್ ಕೀ ಬಂಚು. ಅಂದರೆ ನಾವು ಹುಲ್ಲನ್ ಥ್ರೆಡ್ಡಲ್ಲಿ ನಾವು ಹೊಲಿತೀವಿ ಅಲ್ಲ, ಆ ಥರ ತುಂಬಾ ಚೆನ್ನಾಗಿತ್ತು. ಒನ್ ನೈಂಟಿ ನೈನ್ ರುಪೀಸು ಆ ಥರ ಇತ್ತು. ಕ್ಯೂಟ್ ಕ್ಯೂಟಾಗಿತ್ತು, ಹ್ಯಾಂಡ್ಮೇಡ್ ಅಲ್ವಾ. ಹಂಡ್ರೆಡ್ ರುಪೀಸ್ ಇರೋದಿತ್ತು, ಅಂದರೆ ತ್ರೀ ರಿಬ್ಬನ್ಗೆ ಹಂಡ್ರೆಡ್ ರುಪೀಸ್ ಇರೋದಿತ್ತು. ಆ ಥರ ಚೆನ್ನಾಗಿದೆ. ಎಷ್ಟು ಕ್ಯೂಟಾಗಿದೆ ಬ್ಯಾಗು ಅಂದರೆ ನೀವಿಲ್ಲಿ ನೋಡ್ತಿರ್ಬೋದು. ಇದ್ರ ರೇಟ್ ಬಂದು ಒನ್ ನೈಂಟಿ ನೈನ್ ರುಪೀಸು, ಅಂದರೆ ಒಂದು ರೂಪಾಯಿ ಕಮ್ಮಿ ಇನ್ನೂರು ರೂಪಾಯಿ. ಅಷ್ಟು ಚೆನ್ನಾಗಿತ್ತು, ಎಲ್ಲ ಕೈಲೇ ಹೊಲ್ದಿರೋದು. ನೀವಿಲ್ಲಿ ನೋಡ್ತಿರ್ಬೋದು, ಒಬ್ಬರು ಮೇಡಮ್ಮು ಒಂದು ಫೋಟೋ ತೋರಿಸಿದ್ರೆ ಅದೇ ಥರ ಅವರು ಪೇಂಟ್ ಮಾಡಿ ಕೊಡ್ತಾರೆ. ಅಷ್ಟು ಚೆನ್ನಾಗಿದೆ. ಏನೇ ಹೇಳಿ ಅವ್ರ ಕಲೆಗೆ ನಾವು ಬೆಲೆ ಕೊಡಲೇಬೇಕು. ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾಯಿದ್ರು. ಈವನ್ ಅಲ್ಲಿರೋದೆಲ್ಲ ಸ್ವಲ್ಪ ಐಟಮ್ಗಳು ಅವರೇ ಪೇಂಟ್ ಮಾಡಿರೋದು ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಕಣ್ಣ ಎದುರಿಗೇನೆ ಅವರು ಆ ಥರ ಪೇಂಟ್ ಮಾಡಿದ್ದಾರೆ ಅಂದರೆ ಇದೆಲ್ಲ ಅವ್ರು ಮಾಡಿರೋದೇನೆ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಪೇಂಟ್ ಮಾಡಿದ್ರು. ಇನ್ನು ನೆಕ್ಸ್ಟು ಇದು ಸೇಮ್ ಆ್ಯಕ್ಸೆಸರೀಸು ಅಂತ ಹೇಳಿದ್ರೆ ರಿಬ್ಬನ್ನು, ಕ್ಲಿಪ್ಸು ಆ ಥರ. ಇಲ್ಲಿ ಬಂದು ಜ್ಯುವೆಲರಿ ಸೆಟ್ಗಳು ಚೆನ್ನಾಗಿದೆ. ಎಲ್ಲ ತೌಸಂಡು, ತೌಸಂಡ್ ಟೂ ಹಂಡ್ರೆಡು ಆ ಥರ ರೇಟ್ ಇತ್ತು. ಇನ್ನು ಚಿಕ್ಕ ಪುಟ್ಟವೆಲ್ಲ ಹಂಡ್ರೆಡ್ಡು, ಟೂ ಹಂಡ್ರೆಡು ಆ ಥರ ರೇಟ್ ಇದೆ. ಚೆನ್ನಾಗಿತ್ತು, ನನಗೂ ತುಂಬ ಇಷ್ಟ ಆಯಿತು. ಇನ್ನು ನೆಕ್ಸ್ಟು ಬಂದು ಈ ಥರ ಕಾಫಿ ಅದು ಮಗ್ಗುಗಳು ಬರುತ್ತಲ್ಲ ಆ ಥರ. ನಾನು ಇದನ್ನು ಪ್ಲಾಸ್ಟಿಕ್ಕಾ ಅಥವಾ ಪಿಂಗಾಣಿನ ಅಂತ ಕೇಳಿದೆ. ಅವರು ಪ್ಲಾಸ್ಟಿಕ್ಕು ಅಲ್ಲ ಪಿಂಗಾಣಿನೂ ಅಲ್ಲ, ಈಕೋ ಫ್ರೆಂಡ್ಲಿ ಅಂತ ಹೇಳಿದ್ರು. ಬಟ್ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಅಲ್ಲಿ ಸ್ವಲ್ಪ ಕಮ್ಯುನಿಕೇಷನ್ ಪ್ರಾಬ್ಲಮ್ಮು, ಕೆಲವ್ರಿಗೆ ಕನ್ನಡ ಬರುತ್ತೆ, ಕೆಲವ್ರಿಗೆ ಕನ್ನಡ ಬರಲ್ಲ, ಹಿಂದಿಲಿ ಮಾತಾಡ್ತಾರೆ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲ ಅಲ್ಲಿ ಯಾವುದೂ ಕೂಡ ಪ್ಲಾಸ್ಟಿಕ್ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟು ಶಾಪ್ ಬಂದು ಸೇಮ್ ಜ್ಯುವೆಲರಿ ಬ್ಯಾಂಗಲ್ಸು ಸರದ್ದು ಶಾಪು. ಚೆನ್ನಾಗಿತ್ತು. ಎಲ್ಲ ಒಂದು ಗ್ರಾಮ್ ಗೋಲ್ಡು ಅಂತ ಹೇಳ್ತಿದ್ರು. ರೇಟು ಕೂಡ ಅಷ್ಟೇ, ತೌಸಂಡು ಟೂ ತೌಸಂಡು ಆ ಥರ ಇತ್ತು. ಇನ್ನು ನೆಕ್ಸ್ಟು ಬಂದು ಜೇನು ಸಾಕಾಣಿಕೆ ಮಾಡಿ ಅಲ್ಲೇ ಜೇನುತುಪ್ಪನೂ ಕೂಡ ಸೇಲ್ ಮಾಡ್ತಾ ಇದ್ರು. ಎಲ್ಲ ಕೂಡ ನ್ಯಾಚುರಲ್ ಆಗಿಯೇ ಇರ್ ಇದ್ದಿದ್ದು ಅಲ್ಲಿ. ಇನ್ನು ನೆಕ್ಸ್ಟು ಶಾಪ್ ಬಂದು ಹ್ಯಾಂಡ್ ಬ್ಯಾಗ್ಗಳು ಎಷ್ಟು ರಾಯಲ್ ಆಗಿ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಹೇಳಿದ್ರೆ ಈ ನೈಟು ಟೈಮು ಫಂಕ್ಷನ್ಗಳಿಗೆ ತಗೊಂಡೋದ್ರೆ ಸಖತ್ತಾಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಎಲ್ಲ ಸ್ಟೋನ್ಗಳು ಕೂಡ ತುಂಬಾ ಗ್ರ್ಯಾಂಡಾಗಿ ಡಿಸೈನ್ ಮಾಡಿದ್ದಾರೆ, ಸಖತ್ತಾಗಿದೆ. ಒಂದೊಂದು ಬ್ಯಾಗು ಒಂದೊಂದು ಥರ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಿ ಎಲ್ಲ ಬ್ಯಾಗ್ಗಳು ತುಂಬಾ ಇಷ್ಟ ಆಯಿತು. ಯಾವ ಬ್ಯಾಗು ಕೂಡ ಡಲ್ ಆಗಿದೆ ಅಂತ ಅನ್ನಿಸ್ತಾನೆ ಇರಲಿಲ್ಲ, ತುಂಬಾ ಗ್ರ್ಯಾಂಡ್ ಲುಕ್ ಇತ್ತು. ಇನ್ನು ನೆಕ್ಸ್ಟ್ ಶಾಪ್ ಬಂದು ಈ ಥರ ಎಲ್ಲ ಮರದಿಂದ ಮಾಡಿರೋದು. ನೀವು ಇಲ್ಲಿ ನೋಡ್ತಿರ್ಬೋದು. ಇದು ಬಂದು ನಾವು ಕಾಫಿ ಸೋಸೋದು ಬರುತ್ತಲ್ಲ ಜಾಲರಿ, ಆ ಥರ ಇದು. ಇದ್ರ ರೇಟ್ ಬಂದು ನೂರ ಐವತ್ತು ರೂಪಾಯಿ. ತುಂಬ ಕ್ಯೂಟಾಗಿತ್ತು, ಅಷ್ಟು ಚೆನ್ನಾಗಿತ್ತು. ಎಲ್ಲ ಹ್ಯಾಂಡ್ ಮೇಡೆ ಇವೆಲ್ಲ. ಇನ್ನು ನೆಕ್ಸ್ಟ್ ನಾ ಈವನ್ ಕೂಮ್ ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಟೂತ್ ಬ್ರಷ್ ಆಗಿರ್ಬೋದು, ಪ್ರತಿ ಒಂದು ಕೂಡ, ಮತ್ತು ವಾಟರ್ ಬಾಟಲ್ಲು ಕೂಡ ಮರದಿಂದನೇ ಮಾಡಿರೋದು. ಎಲ್ಲನೂ ಕೂಡ ಮರದಿಂದನೇ ಮಾಡಿರೋದು, ಅಷ್ಟು ಚೆನ್ನಾಗಿತ್ತು. ಸ್ಪೂನು ಕೂಡ ಇತ್ತು, ಫೋರ್ಕು ಕೂಡ ಇತ್ತು, ಎಲ್ಲನೂ ಕೂಡ ಮರದಿಂದನೇ ಮಾಡಿರೋದು. ಇನ್ನು ನೆಕ್ಸ್ಟ್ ಶಾಪ್ ಬಂದು ಮಕ್ಕಳು ಆಟದ ಸಾಮಾನು. ರೇಟ್ ಅಂತೂ ಕೇಳಂಗೆ ಇಲ್ಲ, ತುಂಬಾ ಕಾಸ್ಟ್ಲಿ. ನಾನೊಂದು ಇದು ಕೇಳಿದೆ ಮಾಸ್ಕು, ಅದು ಬಂದು ಟೂ ಹಂಡ್ರೆಡ್ ರುಪೀಸ್ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಅಲ್ಲೇ ಇಟ್ಬಿಟ್ಟು ಬಂದೆ. ಇಲ್ಲಿ ಈ ಕಡೆ ಆ ಬುಕ್ಗಳು ಎಲ್ಲನೂ ಕೂಡ ಸೇಲ್ ಮಾಡ್ತಿದ್ರು. ಇದು ಬಂದು ಮೊಬೈಲ್ ಬ್ಯಾಕ್ ಕವರ್ಗಳು, ಅದನ್ನು ಕೂಡ ಸೇಲ್ಗೆ ಇಟ್ಟಿದ್ರು. ಅದು ತುಂಬ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಶಾಪು ಬಂದು ಇದು. ನಿಜವಾಗ್ಲೂ ನಾನು ಇದನ್ನು ಕಾಫಿ ಕುಡಿಯೋ ಮಗ್ಗು ಅಂದ್ಕೊಂಡಿದ್ದೆ, ಬಟ್ ಇದು ಕಾಫಿ ಕುಡಿಯೋ ಮಗ್ಗಲ್ಲ. ಒಳಗಡೆಗೆ ದೀಪ ಆಗಿರ್ಬೋದು, ಕ್ಯಾಂಡಲ್ ಆಗಿರ್ಬೋದು ಇಡ್ತಾರಲ್ಲ ಆ ಥರದ್ದಂತೆ. ತುಂಬಾ ಚೆನ್ನಾಗಿದೆ. ಇದು ಬಂದು ಕಾಯಿನ ಚಿಪ್ಪಲ್ಲಿ ಮಾಡಿರೋದು. ನಾವು ಕಾಯಿನ ಚಿಪ್ಪ ವೇಸ್ಟು ಅಂತ ಎಸಿತೀವಿ, ಬಟ್ ಕಾಯಿ ಚಿಪ್ಪಲ್ಲೇ ಯಾವ ಥರ ಮಾಡಿದ್ದಾರೆ, ಕಂಠ ಅಂತೀವಲ್ಲ ಅದರಲ್ಲಿ ಯಾವ ಥರ ಮಾಡಿದ್ದಾರೆ ನೋಡಿ. ಕಸದಿಂದ ರಸ ಅಂತ ಹೇಳ್ತಾರಲ್ಲ ಆ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಬಂದು ಚಿಕ್ಕ ಮಕ್ಕಳದು, ಹೆಣ್ಮಕ್ಳದು ಡ್ರೆಸ್ಸದಿತ್ತು. ಎಷ್ಟು ಕ್ಯೂಟಾಗಿತ್ತು ಅಂತ ಹೇಳಿದ್ರೆ ಸಖತ್ತಾಗಿತ್ತು. But thousand two hundred, thousand five hundred ಆ ಥರ ಇತ್ತು. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಶಾಪ್ ಬಂದು ಈ ಥರ ತೋರಣಗಳದು. ಯಾವುದೇ ತೊಗೊಂಡ್ರು ಇನ್ನೂರೈವತ್ತು ರೂಪಾಯಿ. ಮತ್ತು ನಾವು ಕೇಳೋ ರೀತಿಲಿ ಕಸ್ಟಮೈಸ್ ಕೂಡ ಮಾಡ್ಕೊಳ್ತೀವಿ, ಯಾವ ಲೆಂತ್ ಬೇಕಾದರೂ ಕಸ್ಟಮೈಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮತ್ತು ದೇವ್ರ ಮನೆ ಡೆಕೋರೇಷನ್ ಐಟಮ್ಗಳು ಕೂಡ ಅದೇ ಶಾಪಲ್ಲಿ ಸಿಕ್ತು. ಇನ್ನು ನೆಕ್ಸ್ಟ್ ಬಂದು ನಾವು ಕೂಡ ಇಲ್ಲಿ ಶೇಂಗಾದು ಚಕ್ಕಿ ಬರುತ್ತಲ್ಲ ಅದನ್ನು ತೊಗೊಂಡ್ವಿ. ಫಿಫ್ಟಿ ರುಪೀಸು. ಸಕ್ಕರೆದು ಮಾಡಿರ್ತಾರೆ ಅಂತ ಕೇಳಿದ್ವಿ, ಇಲ್ಲ ಅದು ಬೆಲ್ಲದಲ್ಲೇ ಮಾಡಿರೋದು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವೊಂದು ಪೀಸ್ ತಗೊಂಡ್ವಿ. ಅದನ್ನ ಅಲ್ಲೇ ಪ್ಯಾಕ್ ಓಪನ್ ಮಾಡಿ ಅಲ್ಲೇ ಸ್ವಲ್ಪ ತಿನ್ಕೊಂಡ್ವಿ. ಇನ್ನು ನೆಕ್ಸ್ಟು ಬಂದು ಬ್ಲೌಸ್ ಶಾಪ್ ಇದು, ತುಂಬಾ ಚೆನ್ನಾಗಿದೆ. ಈ ಬ್ಲೌಸ್ ಬಂದು ನೈನ್ ಹಂಡ್ರೆಡ್ ರುಪೀಸು, ತುಂಬಾ ಚೆನ್ನಾಗಿದೆ. ಗ್ರ್ಯಾಂಡ್ ಲುಕ್ಕು ಇದು. ವರ್ಕ್ ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿ ಮಾಡಿದ್ದಾರೆ. Thousand rupees, thousand five hundred rupees, two thousand rupees ಆ ಥರ ಎಲ್ಲ ಒಂದೊಂದು ಒಂದೊಂದು ರೇಟ್ ಇರುತ್ತೆ. ಡಿಸೈನ್ ಹೇಗಿರುತ್ತೆ, ಕ್ವಾಲಿಟಿ ಹೇಗಿರುತ್ತೆ, ಆ ಥರ ಒಂದೊಂದು ಒಂದೊಂದು ರೇಟ್ ಇಟ್ಟಿದ್ದಾರೆ. ವೈಟು, ಬ್ಲ್ಯಾಕು, ರೆಡ್ಡು ಆ ಥರ ಎಲ್ಲ ಇದೆ. ಮತ್ತು ಎಂಬ್ರಾಯ್ಡಿಂಗ್ ಬ್ಲೌಸ್ಗಳು ಕೂಡ ಇದೆ. ಈ ಶಾಪ್ ಬಂದು ಪೂರ್ತಿ ಬ್ಲೌಸ್ ರಿಲೇಟೆಡ್ಡೆ. ನಾನು ಲಾಸ್ಟ್ ಟೈಮ್ ಒಂದು ಮೀಶೋದು ಬ್ಲೌಸ್ದು ವಿಡಿಯೋ ಮಾಡಿದ್ನಲ್ಲ, ಆ ಥರ ರಿಲೇಟೆಡು ಇತ್ತು. ಬಟ್ ಕ್ವಾಲಿಟಿ ನಾನು ಅದು ಮೇಲ್ಗಡೆ ಹ್ಯಾಂಗ್ ಮಾಡಿರೋದನ್ನ ನೋಡಿಲ್ಲ. ಇನ್ನು ಈ ಡ್ರೆಸ್ ಬಂದು ಕಾಟನ್ದು, ಶಾರ್ಟ್ ಕುರ್ತಾಗೂ ಆಗುತ್ತೆ ಮತ್ತು ಲೆಗಿನ್ಸ್ ಮೇಲ್ಗಡೆಗೂ ಆಗುತ್ತೆ, ಚೆನ್ನಾಗಿತ್ತು. ಇನ್ನು ನೆಕ್ಸ್ಟ್ ಬಂದು ವ್ಯಂಗ್ಯ ಚಿತ್ರ ಅಂತ ಇವಾಗ ನಾವು ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ನೋಡಿರ್ತೀವಿ ಅಲ್ವಾ, ನಮ್ಮ ನಮ್ಮನ್ನು ನೋಡಿಕೊಂಡು ಫೋಟೋ ಡ್ರಾ ಮಾಡೋದು ಆ ಥರನೂ ಇತ್ತು. ಇನ್ನು ನೆಕ್ಸ್ಟ್ ಬಂದು ನನಗೆ ಇಷ್ಟು ಶಾಪಲ್ಲಿ ನನಗೆ ಕಮ್ಮಿ ಅಂತ ಅನಿಸೋದು ಈ ಶಾಪು. ಯಾಕಂತ ಹೇಳಿದ್ರೆ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡು ಆ ಥರ ಶಾಪ್ ಅಂತ ಹೇಳಿದ್ರೆ ನನಗೆ ಇದೇ ಅಂಗಡಿ ಸಿಕ್ಕಿದ್ದು. ಬೇರೆ ಅಂಗಡಿಗಳಲ್ಲೆಲ್ಲ ಸ್ವಲ್ಪ ತೌಸಂಡು ಟೂ ತೌಸಂಡು ಆ ಥರ ಇತ್ತು, ಫೋರ್ ಹಂಡ್ರೆಡು. ಬಟ್ ನನಗೆ ಕಮ್ಮಿ ಅನಿಸಿದ್ದು ಇದೆ. ಬಟ್ ನಾನು ಆವಾಗಲೇ ಹೇಳ್ದಂಗೆ ಕ್ವಾಲಿಟಿ ಹೆಂಗಿರುತ್ತೋ ಅಮೌಂಟು ಕೂಡ ಹಂಗೆ ಇರುತ್ತೆ. ನಾನು ಅದು ಜಾಸ್ತಿ ಇದು ಕಮ್ಮಿ ಅಂತ ಹೇಳ್ತಿಲ್ಲ, ಅದರಲ್ಲೆಲ್ಲ ಕ್ವಾಲಿಟಿ ಚೆನ್ನಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ರೇಟು ಕೂಡ ಜಾಸ್ತಿ. ಇನ್ನು ನೆಕ್ಸ್ಟು ಶಾಪ್ ಬಂದು ಮಕ್ಕಳದು ಸ್ಟೇಷನರಿ ಐಟಮ್ಗಳು. ನಾವೇನು ಸ್ಟೇಷನರಿಗೆ ಜಾಸ್ತಿ ಟೈಮ್ ಕೊಟ್ಟಿಲ್ಲ. ಇನ್ನು ನೆಕ್ಸ್ಟು ಬಂದು ಈ ಥರ ಮಾಪದು ಅದನ್ನು ಕೂಡ ಅಲ್ಲಿ ಡೆಮೋ ತೋರಿಸಿ ತೋರಿಸ್ತಾ ಇದ್ದರು, ಚೆನ್ನಾಗಿತ್ತು ಅದು. ಬಟ್ ಅದು ತ್ರೀ ತೌಸಂಡ್ ರುಪೀಸು ಇದು. ಇನ್ನು ನೆಕ್ಸ್ಟು ಸ್ಲಿಪ್ಪರ್ ಕಲೆಕ್ಷನ್ನು, ಒಂದೇ ಶಾಪ್ ಇರೋದು ಸ್ಲಿಪ್ಪರ್ ರಿಲೇಟೆಡು, ಒಂದೇ ಶಾಪ್ ಇರೋದು. ನಾನೇನು ರೇಟೇನು ಜಾಸ್ತಿ ಕೇಳಲಿಕ್ಕೆ ಹೋಗಿಲ್ಲ. ಇನ್ನು ನೆಕ್ಸ್ಟು ಬಂದು ಈ ಥರ ಆಟ ಆಡೋದು, ಪ್ಲೇ ಟು ವಿನ್ ಅಂತ ಬಾಲ್ ಎಸೆಯೋದಂತೆ. ಐದು ಬಾಲ್ಗೆ ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಆ ಥರ ಇತ್ತು. ಮುನ್ನೂರು ಇನ್ನೂರು ಕೊಟ್ಟು ಆಟ ಆಡಬೇಕಾ ಅಂತ ಹೇಳ್ಬಿಟ್ಟು ನಾವೇನು ಹೋಗಿ ಆಟ ಆಡ್ಲಿಕ್ಕೆ ಹೋಗಿಲ್ಲ. ಇನ್ನು ನೆಕ್ಸ್ಟು ಬಂದು ಫೇಸ್ ಮೇಲೆ ಡ್ರಾಯಿಂಗ್ ಮಾಡ್ಕೊಳ್ಳೋದಿರ್ತದಲ್ಲ ಆ ಶಾಪ್ ಇತ್ತು. ಚೆನ್ನಾಗಿ ಬಿಡ್ತಾಯಿದ್ರು. ಇನ್ನು ನನ್ನ ಮಗನಲ್ಲಿ ಬಿಟ್ಟಿದ್ದಕ್ಕೆ ಸ್ವಲ್ಪ ಅವನಂತೂ ಸಿಕ್ಕಾಪಟ್ಟೆ ಆಟ ಆಡ್ತಿದ್ನ ಅವ್ರುಗಳ ಜೊತೇಲಿ. ಅವರು ಕೂಡ ಅಷ್ಟೇ ನನ್ನ ಮಗನ ಜೊತೆ ತುಂಬ ಚೆನ್ನಾಗಿ ಕ್ಲೋಸಾಗಿ ಆಟ ಆಡಿಸ್ತಿದ್ರು. ಇನ್ನು ಮೇನ್ ಶಾಪ್ ಬಂದು ನಮ್ಮ ಫೇವ್ರೆಟ್ಟು ಅಂತ ಹೇಳಿದ್ರೆ ಫುಡ್ ಇರೋದು, ಸ್ನ್ಯಾಕ್ಸ್ ಇರೋದು. ಅಲ್ಲಿಗೆ ಬಂದ್ವಿ. ತುಂಬಾ ಶಾಪ್ಗಳಿದೆ, veg non veg ice creams ಎಲ್ಲ ಪ್ರತಿಯೊಂದು ಇದೆ. ಮತ್ತು ಅಲ್ಲಿ ಸ್ಟೇಜ್ ಕೂಡ ಹಾಕಿದ್ರು, ಮಕ್ಕಳು ಆಟ ಆಡೋಕ್ಕೂ ಕೂಡ ಇತ್ತು. ಹೋಳಿಗೆ ಮನೆ ಅಂತಲೂ ಇತ್ತು. ಕ್ಯಾರೆಟ್ ಹೋಳಿಗೆ, ಕಾಯಿ ಹೋಳಿಗೆ, ಪೈನಾಪಲ್ ಹೋಳಿಗೆ ಮತ್ತು ಕಾಯಿ ಹೋಳಿಗೆ ಎಲ್ಲ ಇತ್ತು. ಅದಲ್ಲೇನು ನಾನು ತೊಗೊಂಡಿಲ್ಲ. ಇಲ್ಲಿ ನಾವು ಮೇಲ್ಕೋಟೆ ಪುಳಿಯೋಗರೆ ತೊಗೊಂಡ್ವಿ. ಮೇಲ್ಕೋಟೆ ಪುಳಿಯೋಗರೆ ನಾನು ಇದುವರೆಗೂ ಒಂದು ಸಲನೂ ತಿಂದಿರಲಿಲ್ಲ. ಮನೇಲಿ ಮಾಡ್ಕೊತಿದ್ದೆ, ಬಟ್ ಮೇಲ್ಕೋಟೆ ಪುಳಿಯೋಗರೆ ತಿಂದಿರಲಿಲ್ಲ. ಟೇಸ್ಟ್ ನೋಡೋಣ ಅಂತ ತೊಗೊಂಡೆ, ಚೆನ್ನಾಗಿತ್ತು ಟೇಸ್ಟ್ ವೈಸು. ರೇಟ್ ಬಂದು ಎಂಬತ್ತು ರೂಪಾಯಿ. ಚೆನ್ನಾಗಿತ್ತು ಟೇಸ್ಟು, ಖಾರ ಖಾರವಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿತ್ತು. ಇನ್ನು ಮೊಸರನ್ನನೂ ಇತ್ತು, ಮತ್ತು ಸ್ವೀಟ್ ಪೊಂಗಲ್ಲು, ಖಾರ ಪೊಂಗಲ್ಲು ಎಲ್ಲ ಕೂಡ ಇತ್ತು. ರೇಟು ಕೂಡ ಫುಲ್ ಮಿಕ್ಸ್ ತಗೊಂತು ಅಂತ ಹೇಳಿದ್ರೆ, ಅಂದರೆ ಮೊಸರನ್ನ ಪುಳಿಯೋಗರೆ ತಗೊಂತು ಅಂದರೆ ನೂರು ರೂಪಾಯಿ ಆ ಥರ ಇತ್ತು. ಇನ್ನು ದಾವಣಗೆರೆ ಬೆಣ್ಣೆ ದೋಸೆ ಆಗಿರ್ಬೋದು, ಬಿರಿಯಾನಿ ಕಾಂಬೋ ಆಫರ್ ಕೂಡ ನಡೀತಾ ಇತ್ತು. ಮತ್ತು ಇನ್ನೂ ಜ್ಯೂಸ್ ಆಗಿರ್ಬೋದು, ಇನ್ನೂ ಏನೇನೋ ವೆರೈಟಿ ವೆರೈಟಿ ಸ್ಟಾಲ್ಗಳೆಲ್ಲ ಇದ್ವು. ಬಟ್ ನಾವು ಅದೇನು ಕೂಡ ಟೇಸ್ಟ್ ಮಾಡಿಲ್ಲ, ನೋಡ್ಕೊಂಡು ನೋಡ್ಕೊಂಡು ಬಂದ್ವಿ. ಇನ್ನು ಸ್ವಲ್ಪ ವಾರಗಳಾದಮೇಲೆ ಇನ್ನೇನೋ ದಸರಾನೂ ಕೂಡ ಶುರು ಆಗುತ್ತೆ. ಆವಾಗ ಆಹಾರ ಮೇಳ, ಎಲ್ಲ ಸ್ಟಾರ್ಟ್ ಆಗುತ್ತೆ, ಆವಾಗ ಬೇಕಾದರೆ ತಿನ್ನೋಣ ಅಂತ ಹೇಳ್ಬಿಟ್ಟು ಏನೂ ಕೂಡ ನೋಡಿಲ್ಲ. ಹೇಳಬೇಕು ಅಂತ ಹೇಳಿದ್ರೆ ಇವಾಗ ಎಲ್ಲ ಊಟಗಳನ್ನೂ ನಾವು ಮನೇಲೇ ಟೇಸ್ಟ್ ಮಾಡ್ತೀವಿ ಅಲ್ವಾ? ಸೊ ಹೊರಗಡೆ ಹೋದಾಗ ಏನು ತಿನ್ನೋದು ಏನು ಬಿಡೋದು ಅದೇ ಕನ್ಫ್ಯೂಸ್ ಆಗಿಬಿಡುತ್ತೆ. ಈ ಮೇಲ್ಕೋಟೆ ಪುಳಿಯೋಗರೆ ಬಂದು ನಾನು ಇದುವರೆಗೂ ಒಂದು ಸಲನೂ ತಿಂದಿರಲಿಲ್ಲ. ಸೊ ಹಾಗಾಗಿ ಮೇಲ್ಕೋಟೆ ಪುಳಿಯೋಗರೆ ತೊಗೊಂಡೆ. ಈ ಆಲೂಗೆಡ್ಡೆ ಟ್ವಿಸ್ಟರ್ನೂ ಅಷ್ಟೇ ಒಂದು ಸಲನೂ ತಿಂದಿರಲಿಲ್ಲ. ಹೇಳಬೇಕು ಅಂತ ಅಂದರೆ ನೀವು ಅನ್ಕೋಬೋದು ಸಿಟಿಲಿ ಇದ್ಕೊಂಡು ಈ ಕಡೆ ಈ ಥರ ಎಲ್ಲ ಓಡಾಡಿಕೊಂಡು ಇದ್ರೂ ಒಂದು ಸಲನೂ ತಿಂದಿಲ್ವಾ ಅಂತ. ನಿಜವಾಗ್ಲೂ ನಾನು ಒಂದು ಸಲನೂ ತಿಂದಿರಲಿಲ್ಲ. ಆಲೂಗೆಡ್ಡೆಗೆ ಇಷ್ಟೊಂದು ಕೊಡಬೇಕಾ ಅಂತ ತಿಂದಿರಲಿಲ್ಲ. ನೋಡೋಣ ಇವತ್ತು ಟೇಸ್ಟ್ ಮಾಡೋಣ ಅಂದ್ಕೊಂಡು ತಗೊಂಡೆ. ಫಿಫ್ಟಿ ರುಪೀಸು ಇಷ್ಟಕ್ಕೆ ಅಲ್ಲೇ ನಮ್ಮ ಕಣ್ಣೆದುರಿಗೆ ಮಾಡಿ ಕೊಡ್ತಾರೆ. ನಮಗೆ ಸ್ಪೈಸೀಸ್ ಎಷ್ಟು ಬೇಕು ಎಷ್ಟು ಬೇಡ ಅಂತ ತಿಳ್ಕೊಂಡು ಚೆನ್ನಾಗಿ ಮಾಡಿಕೊಟ್ಟಿದ್ರು, ಇಷ್ಟ ಆಯಿತು. ಫಸ್ಟ್ ಟೈಮ್ ತಿಂದಿದ್ದು ಅಲ್ವಾ, ಅಂದರೆ ನಾನು ಬೇರೆ ಕಡೆ ತಿಂದಿದ್ದರೆ ಕಂಪ್ಯಾರಿಸನ್ ಮಾಡ್ಬೋದಿತ್ತು, ಅಲ್ಲಿ ಆ ಥರ ಇತ್ತು ಇಲ್ಲಿ ಈ ಥರ ಇತ್ತು ಅಂತ. ಇದೇ ಫಸ್ಟ್ ಟೈಮ್ ತಿಂದಿರೋದ್ರಿಂದ ಮೇ ಬಿ ಇದೇ ಥರ ಇರ್ಬೋದೇನೋ ಅಂತ ಅಂದ್ಕೊಂಡು ತಿಂದೆ. ಟೇಸ್ಟ್ ವೈಸು ಚೆನ್ನಾಗಿತ್ತು. ಅಲ್ಲಿ ಸ್ಟೇಜ್ ಕೂಡ ಹಾಕಿದ್ರು, ಗಣೇಶಂದು ಸಾಂಗ್ ಕೂಡ ಹಾಕಿದ್ರು. ಮೇ ಬಿ ಏನೋ ಫಂಕ್ಷನ್ ಕೂಡ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಎಕ್ಸಿಟ್, ಇದು ಅಂದರೆ ನಾವಿನ್ನೂ ಒಳಗಡೆನೇ ಇದ್ವಿ, ಇಲ್ಲಿ ಹೊರಗಡೆ ಹೋಗ್ತಿದ್ದಾರೆ ನೋಡಿ, ಅದು ಎಕ್ಸಿಟು. ನನ್ನ ಮಗ ಓಡಿ ಓಡಿ ಹೋಗ್ತಾ ಇದ್ನ. ಸೊ ಹಾಗಾಗಿ ಹಸ್ಬೆಂಡು ಕರ್ಕೊಂಡು ಬರೋಕ್ಕೆ ಹೋಗಿದ್ರು. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗು. ಎಲ್ರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ. ಹಳೆ ವಿಡಿಯೋಗಳ್ನು ನೋಡಿ ಫ್ರೆಂಡ್ಸ್. ಬಾಯ್.